Hi friends, welcome back to my channel. Hi ಮಾತೆರೆಗ್ಲಾ. ಇನಿ ಯಾನ ತುಳುಟು ವ್ಲಾಗ್ ಮಲ್ತೊಂದುಲ್ಲೆ. ತುಂಬ ದಿನದ ಬೊಕ್ಕ ಇನಿ ಎನ್ನ ಲಂಚ್ vlog ನಿಕ್ಲ ಜೊತೆ ಶೇರ್ ಮಲ್ತೊಂದುಲ್ಲೆ. ನನ್ನ ಏಪಗೊರಾಂಡಲ ಒಂಜಿ ತುಳುಟು ವ್ಲಾಗ್ ಮಲ್ತದು ವ್ಲಾಗ್ ಚಾನಲ್ ಪಾಡುವೆ, ಸಪೋರ್ಟ್ ಮಲ್ಪಲೆ. ಬಲ್ಲೆ ಇನಿ ಲಂಚ್ಗೆ ದಾದ ಸ್ಪೆಷಲ್ ಉಂಡಿನಿ ತೂಕ. ತುಲೆ ಗೊಜ್ಜು ಪೌಡರ್ ರೆಡಿ ಆಂಡ್. ನನ್ನತ್ತೆ ಐಕ್ ಒಗ್ಗರಣೆ ಪಾಡುಗ. ಬಾಣ್ಲೆಂದಿತ್ತೆ ನೆಕ್ಕೊಂತ ಎಣ್ಣೆ ಜಾಸ್ತಿ ಬೋಡು. ಏನು ಫಸ್ಟಿಗೆ ಎಣ್ಣೆ ಅಂತ ಜಾಸ್ತಿ ಪಾಡೋಣ. ಇಂಚ ಪೂಂಟುದು ಪಾಡೋಣು, ಅದಾಗ ಒಂತೆ ಕೈಪೆ ಕಮ್ಮಿ ಆಪುಂಡು. ಸರಿ ಪೂಂಟು ನೋಡು ತುಲೆ. ಇಂಚ ಪೂಂಟುದು ಆಯ್ತ ರಸ ಪೂರ ಒರಿ ಉಂಡು. ಅದಾಗ ಒಂದೇನು ಮಾತ್ರ ಪಾಡೋಣ ಒಗ್ಗರಣೆ. ಉಂದೇನು ಎಣ್ಣೆಡ್ ಇತ್ತೆ ಫ್ರೈ ಮಲ್ಪೊಡು. ಲಾಯ್ಕ್ ಮಲ್ತುದು ಕಲರ್ ಚೇಂಜ್ ಆವೊಡು ಅಂಚ ಫ್ರೈ ಮಲ್ಪುಗ. ಈರುಳ್ಳಿ ಬೆಳ್ಳುಳ್ಳಿ ಪೂರ ದಾಲ ಬೋಡೊಂದು ಇಜ್ಜಿ. ನಾನು ಆಲ್ರೆಡಿ ಒಂದೇ ರೆಸಿಪಿನ ಮಲ್ತದೆ ರೆಸಿಪಿ ಚಾನಲ್. ನಿಕ್ಲೆ ಬೋಡಿತ್ತು ನಾ ರೆಸಿಪಿ ಚೆಕ್ ಮಲ್ಪುನೊಲಿ. ಹುಣ್ಕೆ ಹುಳಿನ ನೀರು ನೆಂತಿದೆ ಐತ ನೀರು ಸರಿ ದೆಪ್ಪೊಡು ಹುಣಸೆ ಹುಳಿನ. ತುಲೆ ಈ ಥರ ಇತ್ತೆ ತುಲೆ ಫ್ರೈ ಆತನ ಲಾಯ್ಕ್ ಪಾಡೊನ್ಗ. ನೆಕ್ ಪುಳಿ ಉಪ್ಪು ಖಾರ ಸೀಪೆ ಪೂರ ಒಟ್ಟು ಪಾಡ್ಂಡ ಶೋಕ್ ಆಪುಂಡು. ಒಂಜೇ ಲೆಕ್ಕ ಪಾಡೊಡಾಪುಂಡು. ಅಂಚನೆ ಬೆಲ್ಲಲ ಪಾಡ್ಗ, ಮಲ್ಲ ತುಂಡು ಪಾಡುವೆ. ಬೋಡಾಂಡ ಬೊಕ್ಕ ಪಾಡೊಡು. ಉಪ್ಪು ಬೊಕ್ಕ ಪಾಡ್ಗ ಬೋಡಾಂಡ ಲಾಸ್ಟ್ಗ್. ಪುಳಿತ ನೀರುಳ್ಳ ಬೆಲ್ಲಳ್ಳ ಒಂದು ಲಾಯ್ಕ್ ಕೊದ್ಯೋಡು. ಗೊಜ್ಜು ಮಲ್ದಿನ ಪೌಡರ್ ಪಾಡೊಡಿತ್ತೆ.
ಚೂರು ಉಪ್ಪು ಪಾಡ್ಗ. ತುಲೆ ತುಲೆ, ಕಂಚಲದ ಗೊಜ್ಜು ರೆಡಿ ಉಂಡು. ತುಲೆ, ಕಂಚಲದ ಗೊಜ್ಜು ರೆಡಿ ಆತಂಡು, ತುಂಬ ಸೂಪರ್ ಆತಂಡು. ಐತೊಟ್ಟುಗು ಉರ್ಪೆಲ್ದ ನುಪ್ಪುಲ ಬೆಚ್ಚ ಬೆಚ್ಚ ರೆಡಿ ಉಂಡು. ತುಂಬ ಸೂಪರ್ ಆದ ಒಂಜಿ ಉಣಸ್ ಮಲ್ಪೊಲಿ, ಗಮ್ಮತ್ತು ಬಂಜಾರ ಉಣಸ್ ಮಲ್ಪೊಲಿ, ಅತ್ತು ಸೂಪರ್ ಆಪುಂಡು. ಸೈಡ್ ಡಿಶ್ ದಾಲ ಬೋಡೊಂದಿಜ್ಜಿ, ವಾ ಸಾರ್ಲ ಬೋಡೊಂದಿಜ್ಜಿ, ಖಾಲಿ ಒಂಜಿ ಗೊಜ್ಜಿತ್ತಿನ ಉಂಡು. ತುಂಬ ಸೂಪರ್ ಆದ್ ಉಣಸ್ ಮಲ್ಪೊಲಿ. ನೆತ್ತ ರೆಸಿಪಿ ಬೋಡಂಡ ನಿಕುಲು ಎನ್ನ ರೆಸಿಪಿ ಚಾನಲ್ ಚೆಕ್ ಮಲ್ಪೊಲಿ. ನಾಯ್ತೆ ಬೆಚ್ಚ ಬೆಚ್ಚ ಗಂಜಿ ಉಣಸ್ ಮಲ್ಪುಗ. ಈ ವಿಡಿಯೋ ಇಷ್ಟ ಆಂಡ ಪ್ಲೀಸ್ ಲೈಕ್ ಮಲ್ಪುಲೆ. ನೆಕ್ಸ್ಟ್ ಏನು ಬೇತೆ ಬೇತೆ ವ್ಲಾಗ್ನ ನಿಕ್ಲೆನ ಜೊತೆ ಶೇರ್ ಮಲ್ಪುವೆ, ರೆಸಿಪಿದ ಅತ್ತಂಡ ಡೈಲಿ ವ್ಲಾಗ್ನು ನಿಕ್ಲೆನ ಜೊತೆ ಶೇರ್ ಮಲ್ಪುವೆ. ಅಂಚ ಸಪೋರ್ಟ್ ಮಲ್ಪುಲೆ. ವಿಡಿಯೋ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ. Thank you.